ಜಾತ್ಯತೀತ ಜನತಾದಳ ಪಕ್ಷವು ಎನ್ಡಿಎ ಮೈತ್ರಿಕೂಟದ ಭಾಗವಾಗಿರುವ ಹಿನ್ನೆಲೆ ಇಂದು ಜೆಡಿಎಸ್ ಮುಖಂಡರು ಹಾಗೂ ಪದಾಧಿಕಾರಿಗಳೊಂದಿಗೆ ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯು ಹಾಗೂ ಪ್ರಸ್ತುತ ಕೇಂದ್ರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಸಿ ಚುನಾವಣಾ ಪ್ರಚಾರ ಹಾಗೂ ಇತರೆ ವಿಷಯಗಳ ಕುರಿತಾಗಿ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಯಿತು. ಸಭೆಯಲ್ಲಿ ಜೆಡಿಎಸ್ನ ಬಹುತೇಕ ಮುಖಂಡರು ಪ್ರಹ್ಲಾದ್ ಜೋಶಿಯವರ ಗುಣಗಾನ ಮಾಡಿದರಲ್ಲದೆ ಜೋಶಿಯವರ ಗೆಲುವಿಗಾಗಿ ವ್ಯವಸ್ಥಿತ ರಣತಂತ್ರಗಳ ಮೂಲಕ ಶ್ರಮಿಸಬೇಕು ಎಂದು ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರಿಗೆ ಕರೆ ನೀಡಿದರು. ಸಭೆಯಲ್ಲಿ ಮಾತನಾಡಿದ ಪ್ರಹ್ಲಾದ್ ಜೋಶಿಯವರು, ಈ ಹಿಂದೆ ದೇಶದಲ್ಲಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಹೆಚ್ಚಾಗಿ ದೇಶದ ಅಭಿವೃದ್ಧಿ ಕುಂಠಿತಗೊಂಡಿತ್ತು. ಹೀಗಾಗಿ ದೇಶಕ್ಕೆ ಮೋದಿ ಅನಿವಾರ್ಯವೆಂಬಂತಾಗಿದೆ. ಈಗ ಚುನಾವಣೆ ಸಮಯವಾಗಿದ್ದು ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವ ನಿಟ್ಟಿನಲ್ಲಿ ನಾವೆಲ್ಲವೂ ಶ್ರಮಿಸಬೇಕಿದೆ. ಕಾರ್ಯಕರ್ತರ, ಪಕ್ಷದ ಪ್ರಮುಖರ ಸಹಕಾರ ಕೂಡ ಅಗತ್ಯವಾಗಿದೆ ಎಂದು ತಿಳಿಸಿದರು.
ಈ ಮೈತ್ರಿ ಹಾಲಲ್ಲಿ ಸಕ್ಕರೆ ಹಾಕಿದಂಗೆ ಆಗಬಾರ್ದು, ಹಾಲಲ್ಲಿ ಉಪ್ಪು ಹಾಕಿದಂಗೆ ಈ ಮೈತ್ರಿ ಆಗಬಾರ್ದು. ಎಲ್ಲರೂ ಕೂಡಿ ಹಾಲು ಸಕ್ಕರೆ ಕೂಡಿದಾಗ ಹೆಂಗ ಹಾಲಿಗೂ ರುಚಿ ಬರ್ತದ, ಸಕ್ಕರೆದ ಪರ್ಪಸು ಅದರ ಉದ್ದೇಶವೂ ಚಲೋ. ಹಾಗಾಗಿ ಗುರುರಾಜ್ ಅವರು ಹೇಳಿದ್ದು ಸತ್ಯ. ಅವರು ಹದಿನಾರನೇ ತಾರೀಕು ಸಭೆ ಕರೆದಿದ್ರು, ಆದ್ರೆ ನನಗೆ ಹದಿನಾರನೇ ತಾರೀಕು ಈ ಸುಳ್ಳು ಕಾಂಗ್ರೆಸ್ಸಿಗರನ್ನ, ಕಳ್ಳ ಕಾಂಗ್ರೆಸ್ಸಿಗರನ್ನ ಇವ್ರನ್ನ ನಾವು ಮನೆಗೆ ಕಳಿಸ್ಬೇಕು. ಅಲ್ಲಿ ತನಕ ನಾವು ಒಟ್ಟಾಗಿ ಹೋರಾಟ ಮಾಡುವ ಸಂಕಲ್ಪವನ್ನು ಮಾಡೋಣ. ದೇವೇಗೌಡರು ಸಹಿತ ಬಹಳ ವರ್ಷಗಳಿಂದ ಪಾರ್ಲಿಮೆಂಟ್ನಲ್ಲಿ ಅವರು ಇದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಅವರು ಪಾರ್ಲಿಮೆಂಟ್ನಲ್ಲಿದ್ದರು. ಈಗ ಮೊನ್ನೆ ಪುನಃ ರಾಜ್ಯಸಭೆಗೆ ಬಂದಿದ್ದಾರೆ. ಇತ್ತೀಚೆಗಂತೂ ನಮಗೆ ಬಹಳ ಸಿಗ್ತಾ ಇರ್ತಾರೆ, ಯಾಕಂದ್ರೆ ನಾವು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಇರೋದ್ರಿಂದ ಸಿಗ್ತಾ ಇರ್ತಾರೆ. ಅಂದ್ರೆ ನಾವು ಅವರೆಲ್ಲಿದ್ದಲ್ಲಿ ಹೋಗಿ ನಾವು ಭೇಟಿಯಾಗಿರ್ತೀವಿ. ಈ ವಯಸ್ಸಿನಲ್ಲಿ ಅವರ ಛಲ ಮಾತ್ರ ನಾನು ಬಹಳ ಮೆಚ್ಚಿಕೊಂಡೆ. ಈಗೂ ಹೇಳ್ತಾರೆ, ಪಾರ್ಟಿ ಕಟ್ತೀನಿ, ಪಾರ್ಟಿ ಅಧಿಕಾರಕ್ಕೆ ತರ್ತೀನಿ. ಸೊ ಇಂಥ ಒಬ್ಬ ಛಲಗಾರ. ಸೊ ಹಾಗಾಗಿ ಇವತ್ತು ತಾವೆಲ್ಲ ಗಮನಿಸಿದ್ದೀರಿ, ಕಾಂಗ್ರೆಸ್ ಪಾರ್ಟಿ ಯಾವುದೇ ರೀತಿಯಾದಂತಹ ಕೊಟ್ಟ ಮಾತನ್ನ ಸರಿಯಾಗಿ ಪಾಲನೆಯನ್ನ ಮಾಡ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಮಹಾನಗರ ಅಧ್ಯಕ್ಷರಾದ ಗುರುರಾಜ್ ಹುಣಸಿಮರದ್, ಮುಖಂಡರಾದ ಕೆಎನ್ ಗಡ್ಡಿ, ಬಿವಿ ಗಂಗಾಧರ ಮಠ, ಹಜರತ್ ಅಲಿ ಜೋಡಮನಿ, ನಿಂಗಪ್ಪ ಸುತಕಟ್ಟಿ, ಷಣ್ಮುಖ ಗುರಿಕಾರ್ ಸೇರಿದಂತೆ ಇತರರು ಇದ್ದರು. Nine live news Hubballi.